ಬಹಳ ಲೋ ಲೆವೆಲ್ ಅಲ್ಲಿ ಮಾತಾಡಿದರೆ ಆ ಲೆವೆಲ್ಗೆ ಇಳಿದು ನಮಗೆ ಮಾತಾಡಕ್ ಆಗಂಗಿಲ್ಲ. ಅವ್ರದ್ದು ಇನ್ನೊಂದು ವಿಶೇಷ ಏನಂದ್ರೆ ಪೂರ್ವಗ್ರಹ ಪೀಡಿತರಾಗಿ ಮಾತಾಡ್ತಾ ಇದ್ದಾರೆ. ಇಷ್ಟು ಆತುರ ಒಳ್ಳೇದಲ್ಲ. ಹೇಳ್ತಾರಲ್ಲ, ಆತುರ ಕೆಟ್ಟವನಿಗೆ ಡ್ಯಾಶ್ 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 ಕಡಿಮೆ ಅಂತ. ಅದಕ್ಕೆ ಅವರಷ್ಟು ಕೀಳು ಮಟ್ಟಕ್ಕೆ ನಾವು ಹೋಗೋದಿಲ್ಲ. ಅವರು ಮೈಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂತ ಹೇಳ್ತಾರೆ. ಎಣ್ಣೆ ಅಲ್ಲ, ಅದು ಎಣ್ಣೆ ಆರಿ ಹೋಗುತ್ತೆ ಸ್ವಲ್ಪ ಟೈಮ್ ಬಿಟ್ಟರೆ. ಅವ್ರು ಗ್ರೀಸ್ ಹಚ್ಕೊಂಡಿದ್ದಾರೆ. ಹೀಗಾಗಿ ಬಹಳ ಸ್ಲಿಪ್ ಆಗ್ತಾರೆ ಅವರು. ಎಂ ಬಿ ಪಾಟೀಲ್ಗೆ ನಾವೇ ಮಾತಾಡಿದ್ದೀವಿ ಅಂತ ಹೇಳ್ತಾರೆ. ನಮಗೇನು ಅವಶ್ಯಕತೆ ಇದೆ ರೀ ನಾವು ಎಂ ಬಿ ಪಾಟೀಲ್ಗೆ ಮಾತಾಡಕ್ಕೆ? ನಾವು ನಮ್ಮ ಕ್ಷೇತ್ರದ ಎಂ ಎಲ್ ಎಗೆ ಮಾತಾಡಲ್ಲ. ಹೀಗಾಗಿ
ಒಳ್ಳೆ ಕಾರ್ಯಕ್ರಮಕ್ಕೆ ಕರೆಯೋದೇ ಇಲ್ಲ ಸ್ವಾಮಿಗಳಿಗೆ. ಒಳ್ಳೆ ಕಾರ್ಯಕ್ರಮ ಕರೆಯಲ್ಲ ಯಾರು.
ಯಾವ್ದಕ್ಕೆ ಕರೀತಾರಂತೆ?
ಒಳ್ಳೆ ಒಳ್ಳೇದು ಬಿಟ್ಟರೆ ಇನ್ಯಾವ್ದು ಉಳಿತದೆ?
ಅಲ್ಲ, ಯಾವ್ದಕ್ಕೆ?
ಕಿಡಿ ಹಚ್ಚ ಕಾರ್ಯಕ್ರಮ ಅಂದ್ರೆ.
ಇದೇ ಇವೇ ಜಗಳ ಹಚ್ಚೋ ಅದಕ್ಕೆ ಅಂತ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಕರೀತಾರೆ.
ಕಿಡಿ ಹಚ್ಚೋದು, ನಾನು ಬೆಂಕಿ ಹಚ್ಚೋದು, ಬೆಂಕಿ ಹಚ್ಚೋದು ಅಂತ ಹೇಳಿದ್ದಾರೆ.
ಗಲಾಟೆ ಮಾಡಿಸೋದು ಅದಕ್ಕೆ.
कहाँ कहाँ आतंकी का कचरा रहता है, वो कचरा जलाने के वास्ते हमको बुलाता है. ಎಲ್ಲೆಲ್ಲಿ ಕಸ ಇದೆ, ಎಲ್ಲೆಲ್ಲಿ ಅಟ್ಟಹಾಸ ಇದೆ, ಅಹಂಕಾರ ದುರಹಂಕಾರ ಇದೆ, ಅದಕ್ಕೆ ಬೆಂಕಿ ಹಚ್ಚಕ್ ನಮ್ಗೆ ಕರೀತಾರೆ. ಅದು ಅಷ್ಟು ಒಳ್ಳೆ ಕೆಲಸ ಮತ್ತೆ ಯಾವುದೂ ಇಲ್ಲ. ಸಮಾಜವನ್ನ ಕಾಪಾಡಲಿಕ್ಕೆ ಕಸವನ್ನ ನಾವು ದಹಿಸ್ಬೇಕಾಗುತ್ತೆ, ದಹಿಸಕ್ಕೆ ನಾವು ಹೋಗ್ತೀವಿ. ನಮ್ ಚಿಂತೆ ತಗೊಂಡು ಅವ್ರು ಏನ್ ಮಾಡ್ತಾರ್ರಿ? ಊರ್ ಚಿಂತೆ ಮಾಡಿ ಮುಲ್ಲಾಸ್ವರೆಗೆ ಇರ್ತಾರಂತೆ. ನಮ್ ಶುಭ ಕಾರ್ಯ ಕರೆ ಕರೀಲಿ, ಇನ್ನೊಂದು ಕರೆ ಕರೀಲಿ, ನಮ್ ಭಕ್ತರು ಇರ್ತಾರೆ, ಯಾವಾಗ ಎದಕ್ ಕರೀತಾರೆ ಅದಕ್ಕೆ ನಾವು ಹೋಗ್ತೀವಿ. ಇವ್ರಿಗೆ ಹೇಳಿ ಹೋಗ್ಬೇಕಾ? ಈಗ ಒಂದು ಆರ್ಡರ್ ಆಗಿದೆ, ನಮ್ ಕಲಬುರಗಿ ಜಿಲ್ಲೆ ಬಿಟ್ಟು ಹೋಗ್ಬಾರ್ದು ಅಂತ, ಇನ್ನೊಂದು ಆರ್ಡರ್ ಮಾಡಿಸಿ.
ಅಲ್ಲ ಹಂಗೆ ಅಲ್ಲ ಹಂಗ ಹಂಗೇನು ಬೆಂಕಿ ಕಸ.
ಕೋಟ್ನೂರ್ ಘಟನೆಗೆ ನಾವು ಬೆಂಕಿ ಹಚ್ಚಿದ್ದ, ಲಾಡ್ ಮುಗುಳಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ ಅದು ನಾವು ಮಾಡಿದ್ದ, ಬೆತ್ತಲೆ ಮಾಡಿ ಅವಮಾನಿಸಿದ್ರಲ್ಲ ಹೀನಾಯವಾಗಿ, ಅದನ್ನು ನಾವೇ ಮಾಡಿದ್ದ. ಏನ್ ಕೋಮು ಗಲಭೆ ಆಗಿದೆ, ಎಲ್ಲಿ ನಾವು ಭಾಷಣ ಮಾಡಿದೀವಿ, ಯಾವ ಕೋಮು ಗಲಭೆ ಆಗಿದೆ ಹೇಳಿ ನೋಡೋಣ. ನಲವತ್ತು ಕೇಸ್ ಅಂತ ಒಂದ್ ಕಡೆ ಹೇಳ್ತಾರೆ, ಮೂವತ್ತೊಂಬತ್ತು ಕೇಸ್ ಅಂತ ಹೇಳ್ತಾರೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಸಚಿವರು ಸರಿಯಾದ ಮಾಹಿತಿಯನ್ನ ತೆಗೆದುಕೊಂಡು ಪ್ರಜೆಗಳಿಗೆ ತಲುಪಿಸುವಂತ ಕೆಲಸ ಅವ್ರು ಮಾಡ್ಬೇಕು.